ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಕಪ್ಪತ್ತಗುಡ್ಡಕ್ಕೆ ಕರ್ಕೊಂಡು ಹೊಂಟೇನಿ ನಿಮಗೆಲ್ಲರಿಗೂ. ಇದು ನಮ್ಮ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನೊಳಗೆ ಕಪ್ಪತ್ತಗುಡ್ಡ ಐತಿ. ಭಾಳ ಅಂದ್ರೆ ಭಾಳ ಸುಂದರವಾದಂತಹ ಜಾಗ. ನಾವು ಈ ಮಳೆಗಾಲದೊಳಗೆ, ಚಳಿಗಾಲದೊಳಗೆ ಈ ಪ್ರದೇಶವನ್ನು ಖಂಡಿತವಾಗ್ಲೂ ನೋಡಲೇಬೇಕು. ಈಗ ನಾವು ಕಪ್ಪತ್ತಗುಡ್ಡದ ಎಂಟ್ರೆನ್ಸಿಗೆ ಬಂದೀವಿ ನೋಡ್ರಿ. ಈ ಕಪ್ಪತ್ತಗುಡ್ಡದ ಎಂಟ್ರೆನ್ಸಿಗೆ ಇಲ್ಲಿ ಅದ್ರದ್ದು ಫೀಸದ್ದು ಒಂದು ರೇಟನ್ನು ಬರೆದು ಹಾಕ್ಯಾರ. ಅಂದ್ರೆ ಕಾರ್ ಪಾರ್ಕಿಂಗಿಗೆ 100 ರುಪೀಸ್ ತೊಗೊಂತಾರೆ, ಮತ್ತು ಪರ್ ಪರ್ಸನ್ 25 ರುಪೀಸ್ ತೊಗೊಂತಾರೆ. ಆಮೇಲೆ ಇದಕ್ಕೆ ಹೋಗೋದಕ್ಕೆ ಎರಡು ದಾರಿಗಳದಾವು. ಒಂದು ಡೈರೆಕ್ಟಾಗಿ ನಾವು ಗುಡ್ಡದ ಮೇಲೆ ಹೋಗ್ಬೋದು, ಇನ್ನೊಂದು ಕೆಳಗಡೆ ಕಪ್ಪತ್ ಮಲಯ ಅಂತಂದೇಳಿ ಒಂದು ದೇವಸ್ಥಾನ ಐತಿ ಕಪ್ಪದ ಗುಡ್ಡದೊಳಗೆ, ಕಪ್ಪತ್ ಮಲಯ ಅಂತೇಳಿ ಕೆಳಗಡೆ. ನಾವು ಅಲ್ಲಿ ಬಂದು ಅಲ್ಲಿಂದ ಮೇಲೆ ಟ್ರೆಕ್ಕಿಂಗ್ ಮಾಡಿಕೊಂಡು ಬರ್ಬೋದು. ಈ ರೀತಿ ಎರಡು ರೀತಿಯಾದಂತಹ ಜಾಗಗಳು ಇಲ್ಲಿ ಅದಾವು. ನಾವು ಡೈರೆಕ್ಟಾಗಿ ಮೇಲೇ ಬಂದ್ವಿ ಕಾರ್ ತೊಗೊಂಡು. ಇಲ್ಲಿ ಡೈರೆಕ್ಟಾಗಿ ನಾವು ಮೇಲೆ ಬರ್ಬೋದು. ರೋಡ್ ಸ್ವಲ್ಪ ಕಚ್ಚಾ ಐತಿ, ಆದರೂ ಪರವಾಗಿಲ್ಲ, ನಾವು ಕಾರ್ ತೊಗೊಂಡು ಹೋಗ್ಬೋದು. ಆ ಥರ ಏನು ಹೋಗ್ಲಾರ್ದಂಥ ಜಾಗ ಏನಿಲ್ಲ. ಸ್ವಲ್ಪ ಕಚ್ಚಾ ಇರುತ್ತೆ, ನಿಧಾನಕ್ಕೆ ಹೋಗಬಹುದು. ಈ ರೀತಿಯಾಗಿ ನಾವು ಕಪ್ಪತ್ತಗುಡ್ಡಕ್ಕೆ ಮೇಲ್ಗಡೆ ಹೊಂಟಿವಿ ನೋಡ್ರಿ. ಇದಿಷ್ಟು ಮೇಲ್ಗಡೆ ಸೃಷ್ಟಿ ಸೌಂದರ್ಯ ಅಂತನ ಹೇಳ್ಬೋದು. ಈ ಕಪ್ಪತ್ತಗುಡ್ಡಕ್ಕೆ ಒಂದು ಇತಿಹಾಸ ಐತಿ. ಏನಪ್ಪ ಅಂತಂದೇಳಂದ್ರೆ, ಆಂಜನೇಯ ಸ್ವಾಮಿ ಸಂಜೀವಿನಿ ಪರ್ವತವನ್ನು ಹೊತ್ಕೊಂಡು ಹೋಗುವಾಗ ಕೆಲವೊಂದು ಅದರೊಳಗಿನ ಸಸ್ಯಗಳು ಇಲ್ಲಿ ಈ ಗುಡ್ಡದ ಪ್ರದೇಶದೊಳಗೆ ಬಿತ್ತು ಅಂತ ಕೆಲವು ಜನ ಹೇಳ್ತಾರೆ. ಇನ್ನು ಕೆಲವು ಜನ ಆಂಜನೇಯ ಸ್ವಾಮಿ ತನ್ನ ಆ ಸಂಜೀವಿನಿ ಗುಡ್ಡವನ್ನು ತಂದು ಇಲ್ಲಿ ಇಟ್ಟಾನ ಅಂತ ಕೂಡ ಹೇಳ್ತಾರೆ. ಆಮೇಲೆ ಇದಕ್ಕೆ ಮೂರು ಹೆಸರುಗಳದಾವು. ಒಂದು ಕಪ್ಪತ್ತಗುಡ್ಡ, ಒಂದು ದ್ರೋಣಗಿರಿ ಮತ್ತು ಇನ್ನೊಂದು ಸ್ವರ್ಣಗಿರಿ ಅಂತೇಳಿ. ಇದಕ್ಕೆ ಮೂರು ಹೆಸರುಗಳದಾವು. ಈ ರೀತಿಯಾಗಿ ಕಪ್ಪತ್ತಗುಡ್ಡವನ್ನು ನಾವು ನೋಡಬಹುದು. ಇಲ್ಲಿ ಸೃಷ್ಟಿ ಸೌಂದರ್ಯವನ್ನು ನೋಡಬೇಕು ಅಂತಂದೇಳಂದ್ರೆ ಈ ಕಪ್ಪತ್ತಗುಡ್ಡಕ್ಕೆ ನಾವು ಈ ದಿನದೊಳಗೆ ಬರಬೇಕು. ಆಮೇಲೆ ಇಲ್ಲಿ ನಾವು ಬೆಳಿಗ್ಗೆ 6ರಿಂದ 6:30 ಅಂದ್ರೆ ನಾವು ಕರೆಕ್ಟಾಗಿ ಇಲ್ಲಿ ಇರಬೇಕು. ಅಂದ್ರೆ ನಾವು ನೋಡೋದಕ್ಕೆ ಸೃಷ್ಟಿ ಭಾಳ ಅಂದ್ರೆ ಭಾಳ ಸುಂದರವಾಗಿ ಕಾಣಿಸ್ತೈತಿ. ಲೇಟ್ ಆಯ್ತು ಅಂತಂದೇಳಂದ್ರೆ, ಬಿಸಿಲು ಬಿತ್ತು ಅಂತಂದ್ರೆ ನಿಮ್ಗೆ ಈ ಸೃಷ್ಟಿ ಸೌಂದರ್ಯ ನೋಡೋದಕ್ಕೆ ಸಿಗೋದಿಲ್ಲ. ನಾವು ಬೆಳಿಗ್ಗೆ 6:30 7 ಗಂಟೆ ಅಂದ್ರೆ ಇಲ್ಲಿ ರೀಚ್ ಆಗಿದ್ವಿ. ಇನ್ನು ಕೆಲವೊಬ್ರು ಹೇಳ್ತಾರೆ 6 ಗಂಟೆಗನ ನಾವಿಲ್ಲಿ ಇರಬೇಕು ಅಂತಂದೇಳಂದ್ರೆ, ಅಂದ್ರೆ ಇನ್ನೂ ಬಹಳ ಸುಂದರವಾಗಿ ನಾವು ಈ ಪ್ರಕೃತಿಯ ಸೌಂದರ್ಯವನ್ನು ನೋಡ್ಬೋದು. ಅಂದ್ರೆ ಇಬ್ಬನಿ ಇಲ್ಲಿ ಬೀಳ್ತಿರ್ತೈತಿ, ಅಂದ್ರೆ ಇದು ಫಾಗ್ ಇರುತ್ತಲ್ಲ, ಈ ಫಾಗ್ ಎಲ್ಲ ಬಹಳ ಸುಂದರವಾಗಿ ಕಾಣಿಸ್ತೈತಿ ಅಂತೇಳಿ ನಾವು ಲೇಟ್ ಆಗಿದ್ದಕ್ಕೆ ಇದು ಕೆಳಗಡೆ ಕಾಣಲಿಲ್ಲ. ಬಟ್ ಮೇಲೆ ಹೋದಂಗೆಲ್ಲ ನೋಡ್ರಿ ಎಷ್ಟು ಇಬ್ಬನಿ ಬೀಳಾಕತ್ತೈತಿ ನೋಡ್ರಿ. ಫಾಗ್ ಎಷ್ಟು ಸುಂದರವಾಗಿ ಕಾಣತ್ತಂದ್ರೆ ಪೂರ್ತಿ ಗುಡ್ಡ ಬೆಟ್ಟಗಳನ್ನೆಲ್ಲ ಇದು ಮುಚ್ಕೊಂಡ್ಬಿಟ್ಟಿರ್ತೈತಿ. ದಾರಿ ಕೂಡ ಅಷ್ಟೊಂದು ಕ್ಲಿಯರಾಗಿ ಕಾಣಿಸೋದಿಲ್ಲ. ಈ ರೀತಿ ಫಾಗ್ ಇರೋದನ್ನು ನಾವು ನೋಡ್ತೀವಲ್ಲ, ಭಾಳ ಅಂದ್ರೆ ಭಾಳ ಚಂದ ಅನಿಸುತ್ತೆ. ಈ ರೀತಿ ನೀವು ಚಿಕ್ಕಮಂಗ್ಳೂರೊಳಗೆ ಆ ಕಡೆ ಎಲ್ಲ ನೋಡ್ಬೋದು. ನಮ್ಮ ಈ ಜಾಗದೊಳಗೆ ನಾವು ನೋಡಬೇಕು ಅಂತಂದ್ರೆ ಕಪ್ಪತ್ತಗುಡ್ಡಕ್ಕನ ನಾವು ಹೋಗಬೇಕು. ಭಾಳ ಸುಂದರವಾದಂತಹ ಜಾಗ. ಮೇಲ್ಗಡೆ ಹೋದಂಗೆಲ್ಲ ನಮ್ಗೆ ಇಷ್ಟು ಖುಷಿ ಅನ್ಸುತ್ತಲ್ಲ. ಇವತ್ತಿನ ಕೆಲವೊಂದು ಒತ್ತಡದ ದಿನದೊಳಗೆ ನಾವು ಈ ರೀತಿಯಾದಂಥ ಪ್ರಶಾಂತವಾದಂಥ ಜಾಗಕ್ಕೆ ಏನು ಬಂದು ಈ ಪ್ರಕೃತಿಯ ಮಡಿಲೊಳಗೆ ನಿಂತ್ಕೊಳ್ತೀವಲ್ಲ, ಭಾಳ ಅಂದ್ರೆ ಭಾಳ ಒಂಥರ ಆನಂದ ಅನಿಸ್ತೈತಿ. ಇದನ್ನು ನಾವು ಬಾಯಿಂದ ವರ್ಣಿಸೋದಕ್ಕೆ ಆಗೋದಿಲ್ಲ. ಮತ್ತು ಇದನ್ನು ನೋಡೋದಕ್ಕೆ ಎರಡು ಕಣ್ಣುಗಳ ಸಾಲದು ಅಂತ ಕೂಡ ನಾವು ಹೇಳ್ಬೋದು. ಅಷ್ಟೊಂದು ಸುಂದರವಾದಂಥ ಜಾಗ ಇದು.
ಈಗ ನಾವು ಮೇಲ್ಗಡೆ ಎಲ್ಲ ಇದು ಸ್ವಲ್ಪ ರೋಡನ್ನು ಸರ್ಕಾರದವರು ಎಲ್ಲ ಚಲೋ ತಂಗ ಇಂಪ್ರೂವ್ಮೆಂಟ್ ಮಾಡಿದರು ಅಂದ್ರೆ ಹೋಗೋರಿಗೆಲ್ಲ ಭಾಳ ಅನುಕೂಲ ಆಕೈತಿ. ಇತ್ತೀಚಿನ ದಿನದೊಳಗೆ ಸರ್ಕಾರ ಇದಕ್ಕೆ ಸಾಕಷ್ಟು ಖರ್ಚು ಮಾಡತೈತಿ ಮತ್ತು ಇದನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ಸಾಕಷ್ಟು ಫಂಡ್ ಕೂಡ ಬಂದೈತಿ ಅಂತಲೂ ಹೇಳಾಕತ್ತಾರ. ಇದು ನೋಡ್ರಿ, ಮೇಲ್ಗಡೆ ನಾವು ಪೀಕ್ ಪಾಯಿಂಟ್ ಅಂತ, ಇದು ಪೂರ್ತಿ ಮೇಲ್ಗಡೆ ನಾವು ಬಂದು ಇದು ಫ್ಯಾನ್ ಐತಲ್ಲ ಮೇಲ್ಗಡೆ, ಅಲ್ಲಿ ನಿಂತ್ಕೊಂಡ್ವಿ ಅಂತಂದೇಳಂದ್ರೆ ಪೂರ್ತಿ ನಾವು ಸುತ್ತರ್ದು ಎಲ್ಲ ಸೃಷ್ಟಿ ಸೌಂದರ್ಯವನ್ನು ನೋಡ್ಬೋದು. ಇಲ್ಲಿದೆಯಲ್ಲ, ಇದು ಕಂಬ ಇದೆಯಲ್ಲ, ಅಲ್ಲಿ ಮೇಲ್ಗಡೆ ನಿಂತ್ಕೊಂಡ್ವಿ ಅಂದ್ರೆ ಪೂರ್ತಿ ಬೆಟ್ಟದ ಮೇಲೆ ನಿಂತ್ಕೊಂಡಿವಿ ಅಂತ. ಅಲ್ಲಿ ನಿಂತ್ಕೊಂಡ್ರೆ ಅಂದ್ರೆ ಸೃಷ್ಟಿಯ ಸೌಂದರ್ಯ ಇಷ್ಟು ಸುಂದರವಾಗಿ ಕಾಣಿಸುತ್ತಲ್ಲ, ನಿಮ್ಮ ಕಣ್ಣು ಎಷ್ಟು ದೂರ ಚಲಿಸುತ್ತೋ ಅಲ್ಲಿವರೆಗೂ ಹಚ್ಚು ಹಸಿರಾಗಿ ಕಾಣಿಸುತ್ತೆ. ಅಷ್ಟು ಸುಂದರವಾಗಿ ಇದು ಬೆಟ್ಟ ಕಾಣಿಸುತ್ತೆ. ಮತ್ತು ಇಲ್ಲಿ ಅನೇಕ ಖನಿಜ ಸಂಪತ್ತು ಕೂಡ ಇದೆ ಅಂತ ಹೇಳ್ತಾರೆ. ಅನೇಕ ಖನಿಜಗಳು ಇದೆ ಅಂತ ಹೇಳ್ತಾರೆ. ಸೀಸ, ಮ್ಯಾಂಗನೀಸು, ಸ್ವರ್ಣ ಇಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಸಾಕಷ್ಟು ಔಷಧೀಯ ಗುಣಗಳಿರುವಂಥ ಸಸ್ಯಗಳು ಕೂಡ ಇಲ್ಲಿ ಅದಾವು ಅಂತ ಹೇಳ್ತಾರೆ. 483ಕ್ಕೂ ಹೆಚ್ಚು ಸಸ್ಯಗಳು ಔಷಧೀಯ ಗುಣಗಳನ್ನು ಹೊಂದಿರ್ತಾವು ಅಂತ ಇಲ್ಲೊಂದು ಒಬ್ಬರು ಹೇಳಿದರು ಈ ರೀತಿಯಾಗಿ. ಆಮೇಲೆ ಇದಕ್ಕೆ ಕೆಲವೊಂದು ಪ್ರಾಣಿಗಳಿಗೆ ಹುಷಾರಿರ್ಲಿಲ್ಲ ಅಂತಂದೇಳಂದ್ರೆ ಇಲ್ಲಿಯ ಮಣ್ಣನ್ನು ತೊಗೊಂಡೋಗಿ ತಿನ್ನಿಸ್ತಾರಂತ. ಆಮೇಲೆ ಕೆಲವೊಂದು ರೋಗಗಳು ಹೋಗೋದಕ್ಕೆ ಇಲ್ಲಿಯ ನೀರನ್ನು ತೊಗೊಂಡೋಗಿ ಕುಡಿಸ್ತಾರಂತ, ಅವ್ರಿಗೆ ಆರಾಮಾಕೈತಿ ಅಂಥೇಳಿ ಇಲ್ಲೆಲ್ಲ ಜನ ಹೇಳ್ತಾ ಇದ್ರು. ಅವ್ರ ಕಡೆಯಿಂದ ನಾವು ಕೇಳ್ಕೊಂಡು ತಿಳ್ಕೊಂಡ್ವಿ. ಇಲ್ಲಿ ಮೇಲ್ಗಡೆ ಸ್ವಲ್ಪ ಭಾಳ ಜನ ಕೂಡ್ಕೊಂಡು ಬಂದ್ವಿ ಅಂತಂದೇಳಂದ್ರೆ ಮಜಾ ಅನ್ಸುತ್ತೆ ಇದು ಟ್ರಿಪ್. ಯಾಕಂದ್ರೆ ಪೂರ್ತಿ ಕಾಡಲ್ಲ ಇದು, ಭಾಳ ಜನ ಇದ್ವಿ ಅಂತಂದ್ರೆ ಭಾಳ ಚಲೋ ಅನಿಸ್ತೈತಿ ನೋಡೋದಕ್ಕೆ, ಭಾಳ ಮಜಾ ಅನಿಸ್ತೈತಿ. ಇದನ್ನು ನಾನು ಹೇಳೋದ್ರಿಂದ ನಿಮ್ಗೆ ಅರ್ಥ ಆಗೋದಿಲ್ಲ. ಖಂಡಿತವಾಗ್ಲೂ ನೀವು ಈ ಜಾಗಕ್ಕೆ ಬಂದು ಇದ್ರದ್ದು ಒಂದು ಸೃಷ್ಟಿ ಸೌಂದರ್ಯವನ್ನು ಏನು ಅನುಭವಿಸ್ತಿರಲ್ಲ, ಅದು ಅಂದ್ರೆ ಮಾತ್ರ ನಿಮ್ಗೆ ಅರ್ಥ ಆಕೈತಿ. ಇದನ್ನು ನಾವು ಹೇಳೋದಕ್ಕೆ ಎರಡು ಇದು ಬಾಯಿ ನಮ್ದು ವರ್ಡ್ಸ್ ಸಾಲದು ಅಂತಲೇ ಹೇಳ್ಬೋದು. ಇದು ಸೃಷ್ಟಿ ಸೌಂದರ್ಯ ನೋಡಬೇಕು ಅಂತಂದ್ರೆ ನಾವು ಸ್ವತಃ ಅಲ್ಲಿ ಹೋದ್ರನ ನಮ್ಗೆ ಇದ್ರದ್ದು ಅನುಭವ ಆಕೈತಿ ಅಂತಲೇ ನಾನು ಹೇಳ್ತೀನಿ. ನಾವಂತೂ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ ಇಲ್ಲೇ. ನಮ್ಗೆ ಆ ಜಾಗನ ಬಿಟ್ಟು ಬರೋದಕ್ಕೆ ಮನಸ್ಸಾಗಲಿಲ್ಲ, ಅಷ್ಟೊಂದು ಖುಷಿ ಅನ್ನಿಸ್ತು ಆ ಜಾಗದೊಳಗೆ. ಇತ್ತೀಚಿನ ದಿನದೊಳಗೆ ಬರೀ ಟ್ರಾಫಿಕ್ಕು, ಬರೀ ಬಸ್ಸು, ಗಾಡಿ ಹಾರ್ನ್ ಕೇಳಿದ್ದು ಸಾಕು ಅನ್ಸ್ಬಿಟ್ಟಿರ್ತೈತಲ್ಲ. ಇಂಥ ಜಾಗದೊಳಗೆ ಹೋದ್ವಿ ಅಂತಂದೇಳಂದ್ರೆ ಈ ಸೃಷ್ಟಿಯ ಸೌಂದರ್ಯ ನೋಡ್ತಾ ನಿಂತ್ಕೊಂಡ್ವಿ ಅಂದ್ರೆ ಬರೋದಕ್ಕೆ ಮನ್ಸಾಗೋದಿಲ್ಲ. ನೋಡ್ರಿ, ಫಾಗ್ ಎಲ್ಲ ಎಷ್ಟು ಚಂದ ಬಿದ್ದೈತಿ ಮೇಲೆಲ್ಲ. ಭಾಳ ಅಂದ್ರೆ ಭಾಳ ಒಂದು ಸೃಷ್ಟಿಯ ಸೊಬಗನ್ನು ನಾವು ಇಲ್ಲಿ ಸವಿಬೋದು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನಮ್ಮ ಗದಗ ಜಿಲ್ಲೆಗೆ ನೀವು ಬಂದ್ರಿ ಅಂತಂದ್ರೆ ತಪ್ಪದನ ನೀವು ಈ ದಿನದಲ್ಲಿ ಅಂದ್ರೆ ಮಳೆಗಾಲದೊಳಗೆ ಮತ್ತು ಚಳಿಗಾಲದೊಳಗೆ ನೀವು ಈ ಕಪ್ಪತ್ತಗುಡ್ಡನ ಖಂಡಿತವಾಗ್ಲೂ ನೋಡ್ಕೊಂಡು ಬರ್ರಿ. ನೋಡಿದ್ರಲ್ಲ ನಮ್ದು ಕಪ್ಪತ್ತಗುಡ್ಡದ ಟ್ರಿಪ್ಪನ್ನು ನಾನು ಇವತ್ತಿನ ದಿವಸ ನಿಮ್ಮ ಜೊತೆಗೆ ಹಂಚ್ಕೊಂಡಿನಿ. ಇದನ್ನು ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಇದನ್ನೆಲ್ಲ ಹಂಚ್ಕೊಂಡಿನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.